ಕಾಫಿನಾಡಿನಲ್ಲಿ ನಿಲ್ಲದ ಕಾಡಾನೆಗಳ ಹಾವಳಿ. ಒಂದು ವಾರದಿಂದ ಇಂದಾವರದಲ್ಲಿ ಬೀಡು ಬಿಟ್ಟಿದೆ ಬೀಟಮ್ಮ ಅಂಡ್ ಗ್ಯಾಂಗ್. ಕಾಡಾನೆಗಳ ಉಪಟಳಕ್ಕೆ ಬೇಸತ್ತು ಹೋಗಿದ್ದಾರೆ ಗ್ರಾಮಸ್ಥರು. ಕ್ರಮ ಕೈಗೊಳ್ಳದ ಅರಣ್ಯಾಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ ಗ್ರಾಮಸ್ಥರು. chikkamagaluru ಹೊರವಲಯದ ಇಂದಾವರದಲ್ಲಿ ಪ್ರತಿಭಟನೆ. ಅರಣ್ಯಾಧಿಕಾರಿಗಳು ಉಡಾಫೆ ಉತ್ತರ ನೀಡ್ತಿದ್ದಾರೆ ಅನ್ನೋ ಆರೋಪ ಮಾಡ್ತಿದ್ದಾರೆ ಗ್ರಾಮಸ್ಥರು. DFO ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸ್ಥಳಕ್ಕೆ DFO ರಮೇಶ್ ಬಾಬು ಭೇಟಿಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರಿಗೆ ಪ್ರಸ್ತುತ ಪರಿಸ್ಥಿತಿಯ ಅವಲೋಕನ ಮಾಡ್ತಿದ್ದಾರೆ DFO. ಕಾಫಿನಾಡಿನಲ್ಲಿ ಮುಂದುವರೆದಿದೆ ಕಾಡಾನೆಗಳ ಉಪಟಳ. ಜನ ಬೇಸತ್ತು ಹೋಗಿದ್ದಾರೆ. ಭಯದಿಂದ ಮನೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ವಾರದಿಂದ ಇಂದಾವರದಲ್ಲಿ ಬೀಡು ಬಿಟ್ಟಿದೆ ಬೀಟಮ್ಮ ಅಂಡ್ ಗ್ಯಾಂಗ್. ಈ ಗ್ಯಾಂಗ್ನ ಉಪಟಳಕ್ಕೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಅರಣ್ಯಾಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಸ್ತೆ ತಡೆದು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. chikkamagaluru ಹೊರವಲಯದ ಇಂದಾವರದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಅರಣ್ಯಾಧಿಕಾರಿಗಳು ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಉಡಾಫೆಯ ಉತ್ತರ ಕೊಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. DFO ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ DFO ರಮೇಶ್ ಬಾಬು ಭೇಟಿಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರಿಗೆ ಪರಿಸ್ಥಿತಿಯ ಮನವರಿಕೆ ಮಾಡಿಕೊಡ್ತಿದ್ದಾರೆ. ಏನಾಗ್ತಾ ಇದೆ, ಯಾಕೆ ಸಮಸ್ಯೆ ಆಗ್ತಾ ಇದೆ, ಕಾಫಿನಾಡಿನಲ್ಲಿ ಕಾಡಾನೆಗಳ ನಿಯಂತ್ರಣಕ್ಕೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ, ಅದರ ಉಪಟಳವನ್ನ ತಡೆಯೋದಕ್ಕೆ ಯಾವ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ಅಂತ DFO ರಮೇಶ್ ಬಾಬು ಅಲ್ಲಿದ್ದಂತಹ ಗ್ರಾಮಸ್ಥರಿಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ನಮಗೆ ನ್ಯಾಯ, ನಮಗೆ ನ್ಯಾಯ. ಧಿಕ್ಕಾರ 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 ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಅಂತದ್ದು ಏನೂ ಇಲ್ಲ. ಈ ಗುಂಪಿನ ಬಗ್ಗೆ ಹೇಳೋದಾದ್ರೆ ಇದು ಬಹಳ ಅನಿರೀಕ್ಷಿತವಾಗಿತ್ತು. ಈ ಗುಂಪು ನಮ್ಮ ಮೂಲತಃ ಇಲ್ಲಿ ಮಡಿಕೇರಿ ಭಾಗ ನಾಗರಹೊಳೆ ಕಡೆಯಿಂದ ಶುರುವಾಗಿತ್ತು. ಶನಿವಾರ ಸಂತೆ, ಕುಶಾಲನಗರ ಅಲ್ಲಿದ್ದಂಥ ಆನೆಗಳು ಅಲ್ಲಿಂದ ಯಾವುದು ನಮ್ಮ ಶನಿವಾರ ಸಂತೆ, ಯಸಳೂರು, ಆಲೂರು, ಸಕಲೆ, ಬೇಲೂರು, ಚಿಕ್ಕನಹಳ್ಳಿ, ಇಲ್ಲಿ ಬಂದು KR ಪೇಟೆ, ಅಡಕಲ್ ಎಸ್ಟೇಟು ಬಂದು ಇಲ್ಲಿ ಬಂದು ನಿಂತ್ಕೊಂಡಿದೆ. ಒಂಥರ ಲಾಂಗ್ ಇದು ಡ್ರೈವ್ ಹೋದಂಗೆ ಹೊಟ್ಟಿದ್ದಾವೆ ಇವು, ನಡ್ಕೊಂಡು ಹೊಟ್ಟಿದ್ದಾವೆ. ಸುಮಾರು 2 ವರ್ಷಗಳಿಂದ ಇದರ ಪ್ರಯಾಣ ಆಯ್ತಾ. ಇದು ತೀರಾ ಇಲ್ಲಿ ನಮ್ಮ ತನಕ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡೇ ಇರಲಿಲ್ಲ. ಆದರೆ ಕಳೆದ ಒಂದು ನೀವು ಹೇಳ್ದಂಗೆ 4 ತಿಂಗಳಿಂದ ಒಂದ್ಸರಿ ಭುವನೇಶ್ವರಿ ಟೀಮ್ ಬಂತು. ಎಲ್ಲಿ ಅದಕ್ಕೆ ಅನುಕೂಲ ಆಯಿತೋ ಒಂದು ಮರಿ ಹಾಕಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿ ಒಂದು ನಮ್ಮ ಕಾಡಲ್ಲಿ ಒಂದು ಸುಮಾರು 15 ದಿವಸ ಇದ್ದು ಮರಿ ಹಾಕಿ ಅಲ್ಲಿಂದ ಅಲ್ಲಿ ಹೊರಟೋದು ವಾಪಸ್. ಈಗ ಅದು ಸೀದಾ ಹೋಗಿ ಈಗ ಹೆಚ್ಚು ಕಡಿಮೆ ಯಸಳೂರು ಹತ್ರ ಇದ್ದಾವೆ ಇವತ್ತು ಲೊಕೇಶನ್ ಪ್ರಕಾರ ಅದು. ಓಕೆನಾ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.